ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಏನು ನವೆಂಬರ್ನ ಕೊನೆಯ ವಾರದಲ್ಲಿ ಈ ಒಂದು ಕೋಲಾರ ವಿವೇಕಾನಂದ ವೃತ್ತದಲ್ಲಿರುವಂಥ ನಮ್ಮ ಕೋಲಾರಮ್ಮ ಆಟೋ ನಿಲ್ದಾಣದ ಚಾಲಕರು ತುಂಬ ಅದ್ಧೂರಿಯಾಗಿ ಏನೋ ಮನಸ್ಸು ಏನೋ ಬೇಕೋ ಬಿಟ್ಟು ಮಾಡಿದ್ರೆ ಕನ್ನಡಾಂಬೆಗೆ ತುಂಬ ಗೌರವ ಕೊಟ್ಟು ಏನು ಈ ದಸರಾ ದೀಪಾವಳಿ ಹಾಗೂ ರಾಜ್ಯೋತ್ಸವ ಒಂದು ವಿಶಿಷ್ಟ ರೀತಿಯಲ್ಲಿ ಜನಗಳಿಗೆ ಸೇವೆ ಮಾಡೋ ಮುಖಾಂತರ ಎಲ್ಲ ಸುಮಾರು ಇಲ್ಲಿ ನೂರು ನೂರಾರು ಜನ ಆಟೋ ಚಾಲಕರಿದ್ದಾರೆ ಅಷ್ಟೇ ವಿಭಿನ್ನವಾಗಿ ನೋಡಬೇಕು ನೀವು ಎಷ್ಟೋ ಅಲಂಕಾರ ಮಾಡಿದ್ದಾರೆ ಮತ್ತು ಯಾರತನೂ ಪ್ರತಿಫಲ ಬಯಸಿದೆ ಒಂದು ನಿಸ್ವಾರ್ಥ ಸೇವೆ ಮಾಡಿಕೊಂಡು ಇವತ್ತು ಉಚಿತವಾಗಿ ಏನು ಇವು ಕ್ಯಾರಿ ಮಾಡಿರೋಂಥ ಮಾತೆಯರಿಗೆ ಉಚಿತ ಸೇವೆ ಕೊಡೋದಾಗ್ಬೋದು ಏನೋ ಆಂಬುಲೆನ್ಸ್ಗೆ ಸಹಾಯ ಮಾಡಬೇಕಂದ್ರೆ ಪೇಷೆಂಟ್ನ ಹಾಸ್ಪಿಟ್ಲವ್ರಗೂ ಬಿಡೋದಾಗಬಹುದು ಮತ್ತೆ ಬಡವರು ಜನ ಮಕ್ಕಳಿಗೆ ಅವ್ರ ಸ್ವಂತ ಇಂದ ಪುಸ್ತಕಗಳು ಕೊಡೋದು ಯಾರು ಎಲ್ಲ ದುಡ್ಡು ಹಾಕೊಂಡೆ ಬೇರೆ ಯಾರು ಒಂದು ಬೇರೆ ಒಂದು ಆಟೋ ಚಾಲಕರಿಗಾಗಬಹುದು ಬೇರೆ ಜನರಿಗಾಗಬಹುದು ಈ ಒಂದು ಕೋಲಾರಮ್ಮ ಆಟೋ ಚಾಲಕರು ಮಾದರಿ ಆಗ್ತಾರೆ ಕೋಲಾರದಲ್ಲಿ ನಾನು ನೋಡಿದಂಗೆ ಸಾಮಾಜಿಕ ಸಾಮಾಜಿಕ ಏನು ಕಳಕಳಿ ಇದೆ ಅದನ್ನ ನಾವೆಲ್ಲ ಮೆಚ್ಚಂತಹ ಕಾರ್ಯಕ್ರಮನ ಈ ಕೋಲಾರಮ್ಮ ಆಟೋ ನಿಲ್ದಾಣದ ಚಾಲಕರು ಎಲ್ಲ ಮಾಡ್ತಾರೆ ಅದಕ್ಕೆ ಇವತ್ತು ಏನು ಅದ್ದೂರಾಗಿ ನಾವು ಇವತ್ತು ಇದು ರಾಜ್ಯೋತ್ಸವ ಮಾಡ್ತಾಯಿದ್ರಿ ನಮ್ಮ ಏರು ಶ್ರೀ ಕರ್ನಾಟಕ ಸಾಗರಾಜ್ ಅವರು ನಮ್ಮ ತಮ್ಮಬಾಬು ಅವರು ರಮೇಶ್ ಅವರು ನಮ್ಮ ಅಪ್ಪಿಯವರು ಮತ್ತು ಮಂಜು ಅವರು ಸಾಕಷ್ಟು ಸೀನಿಯರು ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ಇಲ್ಲಿ ಆಟೋ ಓಡಿಸೋರು ಕೂಡ ಇವತ್ತು ನಿಮ್ಮದೇ ಜೀವನ ಮಾಡ್ತಾರೆ ಮತ್ತು ಇವ್ರದೆಲ್ಲ ಹೊಂದಾಣಿಕೆ ಚೆನ್ನಾಗಿದೆ ಯಾರೇ ಒಬ್ಬರು ಸ್ವಲ್ಪ ಸ್ವಲ್ಪ ಕಷ್ಟ ಆದರೆ ಇನ್ನೊಬ್ರು ಅವ್ರಿಗೆ ಸಹಾಯ ಹಸ್ತ ತೋರೋದ್ರ ಮುಖಾಂತರ ಒಂದು ಮಾದರಿ ನಿಂದಾನ ಆಗಿ ಕೋಲಾರದಲ್ಲಿ ಇದೆ ಸೊ ಹಂಗಾಗಿ ಇವತ್ತು ನಾವು ಮಾಡ್ತಾ ಇರುವಂಥ ಒಂದು ರಾಜೋತ್ಸವ ಎಲ್ಲರಿಗೂ ಒಳ್ಳೆಯದಾಗಬೇಕು ಮತ್ತು ಇವ್ರಿಗೆ ಎಲ್ಲರಿಗೂ ಇವತ್ತೇನು ಇವತ್ತು ನಮ್ಮ ಸಂಸದರು ಇದ್ರು ಮಾಜಿ ಸಂಸದರು ಅವರ ಏನು ಹೊತ್ತು ಅವರ ಒಂದು ಇದ್ರ ಮೇಲೆ ಇವತ್ತು ಅನುದಾನದಲ್ಲಿ ನಿಲ್ದಾಣದಲ್ಲಿ ಮೇಲ್ಛಾವಣಿ ಹಾಕೋ ಮುಖಾಂತರ ಈ ಥರ ಅನೇಕ ಆಟೋ ನಿಲ್ದಾಣಗೆ ನಮ್ಮ ಮಾಜಿ ಕುಮಾರಸ್ವಾಮಿ ಅವರು ಮಾಡಿಕೊಟ್ಟಿದ್ದಾರೆ ಎಲ್ಲ ಆಟೋ ಚಾಲಕರು ಒಮ್ಮತ್ತಿಂದ ಇಲ್ಲಿ ಆಟೋ ಸೇವೆ ಮಾಡೋ ಮುಖಾಂತರ ಅವರು ಏನೋ ಒಂದು ವೃತ್ತಿ ಅಂತ ಬಿಟ್ಟು ಸೇವಾ ಮನೋಭಾವದಿಂದ ಇವತ್ತು ಮಾಡ್ತಾ ಇದ್ದಾರೆ ಮೇಲು ಕ್ರೀಡಿದಾಗ ಅದಕ್ಕೆ ಇವರೆಲ್ಲರಿಗೂ ನಾವು ಶ್ಲಾಘನೆ ಮಾಡಬೇಕು ಈ ಒಂದು ಕರುಣಾಂಬ ಕರುಣಾಂಬೆ ತಾಯಿ ಅವರೆಲ್ಲರಿಗೂ ಒಳ್ಳೆ ಆರೋಗ್ಯ ಆಯಸ್ಸು ಕೊಡಲಿ ಅವ್ರ ಮಕ್ಕಳು ಒಳ್ಳೆಯ ಒಂದು ವಿದ್ಯಾಭ್ಯಾಸ ಕೊಡಲಿ ಅಂತ ನನಗೆ ಈ ಟೈಮಲ್ಲಿ ಅವ್ರಿಗೆ ಅರಸ್ತೀನಿ ಕನ್ನಡದ ಬಗ್ಗೆ ಯುವಕರಿಗೆ ಹೇಳ್ಬೇಕಂದ್ರೆ ನಮಗೆ ನಿಮಗೆ ಗೊತ್ತಿದ್ದಂಗೆ ಕರ್ನಾಟಕದಲ್ಲಿ ಇವತ್ತು ಸರ್ವೋಚ್ಚ ನಾಯಕರು ಯಾರು ಇದ್ದರೆ ಸರ್ವೋಚ್ಚ ಅಂದರೆ ಅದು ಡಾಕ್ಟರ್ ರಾಜ್ಕುಮಾರ್ ಅವರು ಅವ್ರು ಬಿಟ್ಟರೆ ಬೇರೆ ಯಾರು ಇಲ್ಲ ಅಂದರೆ ಅವರ ಹಾದಿಯಲ್ಲಿ ಯಾರು ನಡೀತಾರ ಅವರೆಲ್ಲ ಅವರು ದಾರಿಯಲ್ಲೇ ಹೋಗ್ತಾರೆ ಯಾಕಂದರೆ ಇವತ್ತು ಡಾಕ್ಟರ್ ರಾಜ್ಕುಮಾರ್ ನೋಡಿಕೊಂಡು ಕೇವಲ ನಾಟ್ ನಟರಷ್ಟೇ ಅಷ್ಟೇ ರಾಜಕಾರಣಿಗಳಿಂದ ಇರ್ಬೋದು ಯುವಕರು ಇರ್ಬೋದು ಎಲ್ಲರೂ ನಮಗೆಲ್ಲ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರೇರಣೆ ಅವರ ಒಂದು ಪ್ರೇರಣೆ ಮುಖಾಂತರ ನಾವು ಇವತ್ತು ಕನ್ನಡ ಸೇವೆ ಮಾಡ್ಕೊಂಡೇ ಬಂದ ಇದಾವೆ ಅದ್ರಲ್ಲಿ ನಮ್ಮ ಇವತ್ತು ನೋಡ್ಬೋದು ಇದು ಈ ಬಾರಿ ಮಾತ್ರ ಕೋಲಾರದಲ್ಲಿ ಇಡೀ ರಾಜ್ಯಕ್ಕೆ ಒಂದು ಪ್ರಥಮ ಅಂದಂಗೆ ಕನ್ನಡ ರಾಜ್ಯೋತ್ಸವವನ್ನು ಮಾಡಿದ್ರು ಅದೇ ರೀತಿ ಒಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೊಟ್ಟರು ಇಡೀ ರಾಜ್ಯ ಕೋಲಾರ ಕಡೆ ನೋಡಿದ್ರು ಕಾಮರಾಜ್ ಅವರು ಹತ್ತು ನೇತೃತ್ವ ವಹಿಸಿ ಮಾಡಿದ್ದು ತುಂಬ ಶ್ಲಾಘನೀಯ ಈ ತರಕದಕ್ಕೆ ನಾನು ನೋಡ್ತಾ ಇರ್ತೀನಿ ಬೇರೆ ಕಡೆ ಹೋದಾಗ ಕೋಲಾರದನ್ನ ಸ್ವಲ್ಪ ಗಡಗಣಿಸ್ತಾರೆ ಗಡಿ ಭಾಗ ಅಂತ ಆದರೆ ನಾನು ಚಾಲೆಂಜ್ ಹೇಳ್ತೀನಿ ಕೋಲಾರದಷ್ಟು ಇರು ಕನ್ನಡ ಬಳಸೋಂಥ ಮನೆಗಳಲ್ಲಿ ಭಾಷೆ ಬೇರೆ ಇರ್ಬೋದು ಅವ್ರದ್ದು ಮಾತೃಭಾಷೆ ಆದರೆ ಪ ಆಚೆ ಹೊರಗಡೆ ಬಂದಾಗ ಕನ್ನಡನೇ ಇವತ್ತು ತೆಲುಗು ಮಾತಾಡ್ಬೋದು ತಮಿಳು ಮಾತಾಡ್ಬೋದು ಹಿಂದಿ ಮಾತಾಡೋದು ಯಾವುದೇ ಮಾತಾಡೋದು ಹೊರಗಡೆ ಬಂದು ಏನು ಭಾಷೆನ ಕನ್ನಡ ಮಾತಾಡ್ತಾರೆ ಅದೊಂದು ಮತ್ತು ಯಾವುದೇ ಒಂದು ಬೇರೆ ಚಿತ್ರಗಳನ್ನ ದಿವಸ ಓಡಿಸಲ್ಲ ಬೇರೆ ಪಿಚ್ಚರ್ಗಳನ್ನ ರಿಲೀಸ್ ಮಾಡಿಸಲ್ಲ ಕನ್ನಡಕ್ಕೆ ಮಾತ್ರ ಪ್ರತ್ಯೇಕವಾದಂಥ ಸ್ಥಾನ ಕೋಲಾರದಲ್ಲಿ ಕೊಟ್ಟಿದ್ರೆ ಇಡೀ ರಾಜ್ಯಕ್ಕೆ ಕೋಲಾರ ಕೂಡ ಮಾದರಿ ಅಂತ ಹೇಳೋ ಮುಖಾಂತರ ಕೋಲಾರ ಜನ ಅಷ್ಟು ಇವತ್ತು ಯಾಕಂದರೆ ನಮ್ಮ ಕೋಲಾರ ಜನ ಒಬ್ಬರನ್ನ ನಂಬಿದ್ರೆ ಅವ್ರಿಗೆ ಪ್ರಾಣ ಬೇಕಾರೆ ಕೊಡ್ತಾರೆ ಅದಕ್ಕೆ ಕೋಲಾರ ಜಿಲ್ಲೆ ಕೋಲಾರ ನಗರದ ಜನನೇ ಸಾಕ್ಷಿ ಅಂತ ಹೇಳೋ ಮುಖಾಂತರ ಕನ್ನಡನ ತುಂಬ ಚೆನ್ನಾಗಿ ನಾವು ಇದ್ದೇವೆ ಅದಕ್ಕೆ ಎಲ್ಲರೂ ಯುವ ಯುವಕರು ಏನು ಮಾಡಬೇಕಂದ್ರೆ ಪ್ರತಿಯೊಂದು ಸರಿ ತಮ್ಮ ಏನು ಆಳಿತ ಭಾಷೆಯಲ್ಲಿ ಅಥವಾ ನಡೆಯೋ ಬಾಡಿಗೆ ಕನ್ನಡ ಮಾತಾಡಬೇಕು ಮನೆಯಲ್ಲಿ ಯಾವ್ದಾನ ಮಾತಾಡ್ಕೊಡ್ರಿ ನಾವು ಅದನ್ನು ವಿರೋಧ ಮಾಡಲ್ಲ ಆದರೆ ನಾವು ಪ್ರತಿಯೊಬ್ಬರು ನಾನು ಹೇಳ್ತಾ ಇರ್ತೀವಿ ಎಲ್ಲರಿಗೂ ತೆಲುಗು ಮಾತಾಡೋದಾಗ ಕನ್ನಡ ಮಾತಾಡಬೇಕು ಕನ್ನಡ ಯಾಕಂದರೆ ಕನ್ನಡ ನಾವು ಬೆಳೆಸಬೇಕು ಅದೇ ಆ ಕಾರಣಕ್ಕೆ ಯುವಕರಿಗೆ ಕನ್ನಡ ಅತ್ಯಂತ ಯಶಸ್ವಿಯಾಗಿ ಆಡಳಿತ ಭಾಷೆಯಲ್ಲಿ ತಮ್ಮ ದಿನ ನಡೆಯುವಂಥ ಭಾಷೆಯಲ್ಲಿ ಕನ್ನಡ ಬಳಸಬೇಕಂತ ನಾವು ಯುವಕರಿಗೆ ಮಾಹಿತಿ